ಡಿಫೆನ್ಸ್ ದ್ರೋಣ ಯೂಟ್ಯೂಬ್ ಚಾನಲ್ನಲ್ಲಿ ಇದ್ದೀರಾ, ನಮಸ್ಕಾರ. ದೆಹಲಿಯ ಕೆಂಪುಕೋಟೆಯಲ್ಲಿ ನವೆಂಬರ್ ಹತ್ತು ಸಂಜೆ ಆರು ಇಪ್ಪತ್ತೊಂದಕ್ಕೆ ಸರಿಯಾಗಿ ಒಂದು ಬಾಂಬ್ ಬ್ಲಾಸ್ಟ್ ಆಗಿದೆ.
यहाँ पर देख सकते हैं। ओहो, हैं?
अरे नहीं, सिलेंडर फटी है। सिलेंडर फटी है गाड़ी।
देख सकते हैं। और ये ये हुआ है यहाँ पर एकाएक।
ಒಂಬತ್ತು ಜನ ಆನ್ the spot, ಇನ್ನಷ್ಟು ಜನಕ್ಕೆ ಸೀರಿಯಸ್ ಇಂಜುರೀಸ್ ಆಗಿದೆ. ಮೂವತ್ತಾರು ವೆಹಿಕಲ್ಗಳು ಸ್ಪಾಟ್ನಲ್ಲೇ ಬರ್ನ್ಔಟ್ ಆಗಿದೆ. ಈ ಇನ್ಸಿಡೆಂಟ್ ನೋಡ್ತಿದ್ರೆ ಪಾಕಿಸ್ತಾನದ ಫೀಲ್ಡ್ ಮಾರ್ಷಲ್ ಆಸಿಫ್ ಮುನೀರ್ ಭಾರತಕ್ಕೆ ತ್ರೀ ಕಟ್ ಬ್ಲೀಡ್ ಕೊಡಬೇಕು ಅಂತಿದ್ದಾನೆ ಅನ್ಸುತ್ತೆ. ಹೌದು, three cut bleed. Number one Kashmir, number two Bangladesh, number three ಭಾರತದ ಒಳಗಿಂದ ಬ್ಲೀಡ್ ಮಾಡ್ತಿರೋ ಸ್ಲೀಪರ್ ಸೆಲ್ಸ್. ನಿಮಗೆಲ್ಲ ನೆನಪಿರ್ಬೋದು, ಇದೇ ಅಕ್ಟೋಬರ್ ಮೂವತ್ತಕ್ಕೆ ಎಲ್ ಇ ಟಿ ಅಂದರೆ ಲಷ್ಕರ್ ಎ ತೊಯ್ಬಾದ one of the top commander Saifullah Saif ಬಾಂಗ್ಲಾದೇಶದಲ್ಲಿ Kashmir, Palestine, Indian Mujahideen, L E T, jihad ಬಗ್ಗೆ ಭಾಷಣ ಮಾಡಿ ಇಸ್ಲಾಮಿಕ್ ಫಂಡಮೆಂಟಲಿಸ್ಟ್ಗಳನ್ನು ಎತ್ಕಟ್ಟಿದ್ದ. ಒಂದ್ಸಲ ನೀವೇ ನೋಡಿ.
का उसके साथ था, ये सब कुछ था। आज वो सारे बैठ गए हैं। आज अल्लाह रब्बुल आलमीन ने दुनिया के अंदर तुम्हें खड़ा कर दिया है। तुम दो जुमले कहते हो, तुम कश्मीर की बात करते हो, हिंदुस्तान के दो सौ चैनल चीखना शुरू हो जाते हैं। अल्लामा इब्तिसाम इलाही ज़हीर बांग्लादेश के अंदर गए हैं, जब उन्होंने कश्मीर की बात की है, वो मशरकी बंगाल जो हमसे छीना गया था, तुमने ये कहा था कि हमने नजरिया पाकिस्तान को खलीज बंगाल के अंदर डुबो दिया है, ये इंदिरा गांधी ने कहा था। आज अल्लाह के फजल से वो शेर का बेटा खतीब इब्ने खतीब अल्लामा इब्तिसाम इलाही ज़हीर आज बांग्लादेश के अंदर अपने बाप की तरह शेर की तरह झाड़ रहा है। वो कश्मीर की बात कर रहा है, वो फलस्तीन की बात कर रहा है। हिंदुस्तान को उसका पेशाब खुश्क हुआ पड़ा है। वो कहते हैं हाफिज सईद का राइट हैंड बांग्लादेश के अंदर आ गया है, अब बांग्लादेश के अंदर से वो हिंदुस्तान के अंदर आएंगे। तो हम कहते हैं हम पूरी दुनिया के अंदर मजलूम मुसलमानों की आवाज बनेंगे, हम फलस्तीन की आवाज बने हैं। आज अल्लाह रब्बुल आलमीन ने गजा के अंदर अमन करवाया है, तो वहां पे चार इस्लामी मुल्कों की अफवाज फलस्तीन के अंदर जा रही है, जिसकी सरबराही पाकिस्तान करेगा। और इंशाअल्लाह।
ಇನ್ನು ಹಾಫೀಜ್ ಸಯೀದ್ನ ಆಪ್ತ ಸಹಚರ ಇಬ್ತಾಬ್ ಇಲಾಹಿ ಜಾಹೀರ್ ಜಹೀರ್ ಬಾಂಗ್ಲಾಗೆ ಭೇಟಿ ನೀಡಿ ಇಸ್ಲಾಂ ಮೂಲಭೂತವಾದಿಗಳಿಗೆ ಪ್ರಚೋದನೆ ಮಾಡಿದ್ದ. ವಿಶೇಷ ಅಂದರೆ ಜಹೀರ್ನ ಎಲ್ಲ ಕಾರ್ಯಕ್ರಮಗಳು ಭಾರತ ಬಾಂಗ್ಲಾದ ಗಡಿ ಪ್ರದೇಶಗಳಲ್ಲೇ ಆಗಿತ್ತು. ಮತ್ತು ಸಾವಿರದ ಒಂಬೈನೂರ ಎಪ್ಪತ್ತೊಂದರ ನಂತರ ಪಾಕಿಸ್ತಾನದ ನೇವಿ ಮತ್ತೆ ಬಾಂಗ್ಲಾ ಗಡಿಗೆ ಬಂದಿತ್ತು. ಇದರೆಲ್ಲದರ ಪರಿಣಾಮ ಭಾರತದಲ್ಲಿ ಟೆರರ್ ಆಕ್ಟಿವಿಟೀಸ್ಗಳು ಜಾಸ್ತಿ ಆಯಿತು. ಉತ್ತರ ಪ್ರದೇಶದಲ್ಲಿ ಮೂರು ಜನ ಡಾಕ್ಟರ್ ಜೊತೆ ಇನ್ನೂ ಕೆಲವರನ್ನ ಅರೆಸ್ಟ್ ಮಾಡಿದ್ರು. ಜೊತೆಗೆ ಮುನ್ನೂರ ಅರವತ್ತು ಕೆ ಜಿ ಎಕ್ಸ್ಪ್ಲೋಸಿವ್ಸ್ಗಳನ್ನು ಸೀಸ್ ಮಾಡಿದ್ರು. ಯು ಪಿ ಕತೆ ಹಿಂಗಾದರೆ ಈ ಕಡೆ ಗುಜರಾತ್ನ ಎ ಟಿ ಎಸ್ ಅಂದರೆ ಆ್ಯಂಟಿ ಟೆರರ್ ಸ್ಕ್ವಾಡ್ ಹೈದರಾಬಾದ್ನ ಒಬ್ಬ ಡಾಕ್ಟರ್, you ಪಿಯ ಇಬ್ಬರು ಹುಡುಗರನ್ನ ಅರೆಸ್ಟ್ ಮಾಡಿದ್ರು. ಇವರ ಹತ್ರ ರೈಸಿನ್ಸ್ ಪಾಯ್ಸನ್ಸ್ಗೆ ಯೂಸ್ ಆಗುವಂಥ castor beans, castor oil, pistols, assault ರೈಫಲ್ಗಳನ್ನು seize ಮಾಡಿದ್ರು. ಇದು ಎಲ್ಲದರಲ್ಲ ಮೂಲ ಹುಡುಕ್ತಾ ಹೋದರೆ ಇಸ್ಲಾಮಿಕ್ ಸ್ಟೇಟ್ ಟೆರರ್ ಆರ್ಗನೈಸೇಷನ್ನ ಅಬು ಖದೀಜಾ ನಮ್ಮ ಮುಂದೆ ಬರ್ತಾನೆ. ಇಲ್ಲಿ ಎಲ್ಲ ಡಾಟ್ಗಳನ್ನು ಜಾಯಿಂಟ್ ಮಾಡಿದ್ರೆ ಪಾಕಿಸ್ತಾನ ಆರ್ಮಿ ಟೆರರಿಸ್ಟ್ಗಳನ್ನು ಮುಂದೆ ಬಿಟ್ಟು ಭಾರತದ ಮೇಲೆ ದೊಡ್ಡ ಅಟ್ಯಾಕ್ ಮಾಡೋದಕ್ಕೆ ಕಾಯ್ತಾ ಇತ್ತು ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅದರಿಂದ ನಮ್ಮ ಡಿಫೆನ್ಸ್ ಏಜೆನ್ಸಿಗಳು ಮತ್ತು ನಮ್ಮ ಸಿಟಿಸನ್ಸ್ಗಳು ಕೂಡ ತುಂಬ ಅಲರ್ಟ್ ಆಗಿ ಇರಬೇಕು. ಯಾವುದಾದ್ರೂ ಸಸ್ಪೀಷಿಯಸ್ ಆಗಿ ಕಂಡ್ರೆ ತಕ್ಷಣ ಪೊಲೀಸ್ಗೆ ಇನ್ಫಾರ್ಮ್ ಮಾಡಬೇಕು. ನಾವು ಅಲರ್ಟ್ ಆಗಿದ್ರೆ ಮಾತ್ರ ನಮ್ಮ ಫ್ಯಾಮಿಲೀಸ್, ನಮ್ಮ ದೇಶ. ಜೈ ಭಾರತ್, ಜೈ ಕರ್ನಾಟಕ.